ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಬಹಳ ದಿನಗಳ ನಂತರ ಮತ್ತೆ ನಾನು ನಿಮ್ಮೆದುರಿಗೆ ಬರ್ತಾ ಇದ್ದೇನೆ. ಆತ್ಮೀಯರೇ, ಈ ಪರಿಸರ ಕುರಿತು ಒಂದು ಮಾತಿದೆ. ಯಾವ ರೀತಿ ಧರ್ಮದ ಕುರಿತು ಧರ್ಮೋ ರಕ್ಷತಿ ರಕ್ಷತಃ ಎಂಬ ಮಾತಿದೆಯೋ, ಅದೇ ರೀತಿ ಪರಿಸರವನ್ನು ನಾವು ರಕ್ಷಿಸಿದರೆ ಪರಿಸರ ನಮ್ಮನ್ನು ರಕ್ಷಿಸ್ತದೆ ಅನ್ನುವಂತಹ ಒಂದು ಮಾತಿದೆ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ವಿಜಯಪುರವನ್ನು ಅನೇಕ ಹೆಸರುಗಳಿಂದ ಕರೀತಾರೆ. ಅದರಲ್ಲಿ ಒಂದು ಆಪಾದನೆ ಅಂದರೆ ಇದು ಬರದ ಜಿಲ್ಲೆ, ಬರದ ನಾಡು. ನಿಜವಾಗಿ ಇದು ಬರದ ನಾಡ? ಆದಿಲ್ಶಾಹಿಗಳ ಕಾಲದ ಇತಿಹಾಸವನ್ನು ನಾವು ಗಮನಿಸಿದರೆ ಅನೇಕ ಕೆರೆಗಳು, ಬಾವಿಗಳು ಇರೋದನ್ನು ನಾವು ನೋಡ್ತೇವೆ. ನೀರನ್ನು ಗೃಹ ಬಳಕೆಗೆ, ಕುಡಿಲಿಕ್ಕಾಗಲಿ ಆಹಾರಕ್ಕಾಗಲಿ ಬಳಸುವುದರ ಜೊತೆಗೆ ಕೃಷಿ ಮನರಂಜನೆಗಾಗಿಯೂ ನೀರನ್ನು ಬಳಸಿರುವ ಉದಾಹರಣೆ ಇಲ್ಲಿದೆ. ಅಷ್ಟು ದೊಡ್ಡ ಪ್ರಮಾಣದ ಸುಮಾರು ಹನ್ನೊಂದಕ್ಕಿಂತ ಹೆಚ್ಚು ಕೆರೆಗಳಿದ್ದು, ಚಪ್ಪನ್ಸಾ ಚೌಡಿ ಬಾವನ್ಸಾ ಬೌಡಿ, ಚಪ್ಪನ್ಸ ಚೌಡಿ ಬಾವನ್ಸ ಬೌಡಿ, ಐದು ಸಾವಿರದ ಎರಡುನೂರಕ್ಕಿಂತ ಹೆಚ್ಚು ಬಾವಿಗಳಿರುವಂಥ ಒಂದು ಜಿಲ್ಲೆ ಹೇಗೆ ಬರಗಾಲದ ಜಿಲ್ಲೆ ಆಗಲಿಕ್ಕೆ ಸಾಧ್ಯತೆ? ನೀರು ಸಮೃದ್ಧಿ ಇದೆ, ಪರಿಸರ ಸಮೃದ್ಧಿ ಇದೆ, ಅದನ್ನು ಬಳಸಿಕೊಳ್ಳಲಿ ನಾವು ವಿಫಲರಾಗಿದ್ದೇವೆ ಅಂತ ಅನ್ನಿಸ್ತದೆ. ಆ ನಿಟ್ಟಿನಲ್ಲಿ ಈ ಜಿಲ್ಲೆಗಿರುವಂಥ ಬರದ ನಾಡು ಹೆಸರನ್ನು ಅಳಿಸಿ ಒಂದು ಹಸಿರು ನಾಡನ್ನಾಗಿ ಮಾಡುವಲ್ಲಿ ಜಿಲ್ಲೆಯ ಜನತೆ, ಅನೇಕ ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾಯಿವೆ. ಆತ್ಮೀಯರೇ, ಅವುಗಳಲ್ಲಿ ಬಹಳ ಮುಖ್ಯವಾದದ್ದಂದರೆ ನಮ್ಮ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಬಿ ಎಲ್ ಡಿ ಸಂಸ್ಥೆಯ ಮುಖ್ಯಸ್ಥರಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಿರುವಂತಹ ಡಾಕ್ಟರ್ ಎಂ ಬಿ ಪಾಟೀಲರ ನೇತೃತ್ವದ ಲಕ್ಷ ವೃಕ್ಷ ಅಭಿಯಾನವನ್ನು ನಾವು ನೋಡಿದ್ದೇವೆ, ನಾಡು ಕಂಡಿದೆ. ಅವರು ಏನು ಇಡೀ ಜಿಲ್ಲಾದ್ಯಂತ ಒಂದು ಲಕ್ಷ ವೃಕ್ಷಗಳನ್ನು ನೆಡುವಂತಹ, ನೆಟ್ಟರು ಅದನ್ನು ಬೆಳೆಸಿ ಉಳಿಸಿ ತರುವಂಥ ಕೆಲಸ ಮಾಡ್ತಾಯಿದೆ. ಅವರು ಮಾಡಿದ ಕಾರ್ಯಕ್ರಮದಲ್ಲಿ, ಅವರ ಸಂಘಟನೆ ಮಾಡಿದಂತಹ ಮ್ಯಾರಥಾನ್ದಲ್ಲಿ ನಾವೆಲ್ಲ ನೋಡಿದ್ದೇವೆ, ಭಾಗವಹಿಸಿದ್ದೇವೆ, ಓಡಿದ್ದೇವೆ. ಇದೆಲ್ಲ ತಮಗೆ ಗೊತ್ತಿರುವಂಥದ್ದು. ಅದೇ ರೀತಿ ಅನೇಕ ಸಂಸ್ಥೆಗಳು, ಸಂಘ ಸಂಸ್ಥೆಗಳು, ವೇದಿಕೆಗಳು ಪರಿಸರ ಸಂರಕ್ಷಣೆಗಾಗಿ ಕೆಲಸ ಮಾಡ್ತಿದ್ದಾವೆ. ಅಂತಹದರಲ್ಲಿ ಪರಿಸರ ಸಂರಕ್ಷಣಾ ವೇದಿಕೆ ವಿಜಯಪುರ ಕಡ ಒಂದು. ಇದನ್ನು ಹುಟ್ಟಿ ಹಾಕಿದವರು, ಬೆಳೆಸ್ಕೊಂಡು ಬರ್ತಾ ಇರೋಂಥವರು ಈ ಜಿಲ್ಲೆಯ ಹಿರಿಯ ರಂಗಚೇತನ, ನಾಟಕಕಾರ, ಸಂಗೀತಕಾರ, ಸಂಘಟಿಕ, ಗಾಯಕ, ಹೀಗೆ ಹತ್ತು ಹಲವು ಮುಖಗಳನ್ನು ಹೊಂದಿದಂತಹ ಬಹುಮುಖ ಪ್ರತಿಭಾನ್ವಿತ ವ್ಯಕ್ತಿ ಶ್ರೀ ಅಂಬಾದಾಸ್ ಜೋಶಿಯವರು. ಅಂಬಾದಾಸ್ ಜೋಶಿಯವರ ಅನೇಕ ಸಂಘಟನೆಗಳನ್ನು ಹುಟ್ಟಿಹಾಕಿದ್ದಾರೆ, ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅವುಗಳಲ್ಲಿ ಪರಿಸರ ಸಂರಕ್ಷಣಾ ವೇದಿಕೆ ಕೂಡ ಒಂದು. ಅನೇಕ ಕೆಲಸಗಳನ್ನು ಈ ಸಂಸ್ಥೆ ಮಾಡಿಕೊಂಡು ಬಂದಿದೆ. ಪ್ರತಿ ವರ್ಷ ಅದು ಕಾರ್ಯಕ್ರಮ ಮಾಡುತ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಪರಿಸರ ಸಂರಕ್ಷಣಾ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷ ಒಬ್ಬ ನಿಜವಾದ ಪರಿಸರ ಪ್ರೇಮಿ ಯಾರು ತಮ್ಮ ಇರುವ ಮನೆಯಲ್ಲಿ ತಮ್ಮ ಮಕ್ಕಳಂತೆ ಪ್ರೀತಿಯಿಂದ ಗಿಡ ಬಳ್ಳಿಗಳನ್ನು ಸಾಕಿಕೊಂಡು ಬಂದಿದ್ದಾರೆಯೋ ಅಂತಹ ನಿಜ ಪರಿಸರ ಪ್ರೇಮಿಯೊಬ್ಬರನ್ನು ಸನ್ಮಾನಿಸಬೇಕೆಂದು ನಿರ್ಧರಿಸಿ ಈ ವರ್ಷ ನಮ್ಮ ಅಂಬಾದಾಸರ ನೇತೃತ್ವದ ನಮ್ಮ ಕಮಿಟಿ ನಿರ್ಧಾರ ತೆಗೆದುಕೊಂಡದ್ದು ಜಿಲ್ಲೆಯ ಒಬ್ಬ ಹಿರಿಯ ಸಿವಿಲ್ ಇಂಜಿನಿಯರ್ ಹಾಗೂ ಪರಿಸರ ಪ್ರೇಮಿಯಾದಂತಹ ತೊರವೆ ನಿವಾಸಿಗಳು ಮತ್ತು ಶಾಸ್ತ್ರಿನಗರದ ಪ್ರಸ್ತುತ ನಿವಾಸಿಗಳಾದಂಥ ಉಮಾಶಂಕರ್ ಪತ್ತಾರವರು. ಇವರು ವೃತ್ತಿಯಿಂದ ಇಂಜಿನಿಯರ್ ಆದರೂ ಪ್ರವೃತ್ತಿಯಿಂದ ಪರಿಸರ ಪ್ರೇಮಿಗಳು. ಅನೇಕ ಸುಂದರವಾದ ಕಟ್ಟಡಗಳನ್ನು ನಿರ್ಮಿಸಿ ಕೊಡೋದ್ರ ಜೊತೆ ಕಾಂಪ್ಲೆಕ್ಸ್ಗಳನ್ನು ಮಾಡಿ ಅದನ್ನು ಸಾರ್ವಜನಿಕರಿಗೆ ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಸಿವಿಲ್ ಇಂಜಿನಿಯರ್ನ ಈ ವರ್ಷ ನಾವು ಪರಿಸರ ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮ ದಿವಸ ಸನ್ಮಾನಿಸ್ತಿದ್ದೇವೆ. ಬನ್ನಿ ಆತ್ಮೀಯರೇ, ಈ ಪರಿಸರ ಸಂರಕ್ಷಣಾ ವೇದಿಕೆ ಇದರ ಸಾರಥಿ, ಇದರ ಮುಖ್ಯ ಇಂಜಿನ್ ಅಂದರೆ ಅಂಬಾದಾಸ್ ಜೋಶಿ ಅವರು. ಅವರು ತಮ್ಮ ಈ ಎಪ್ಪತ್ತರ ಹರೆಯದಲ್ಲಿಯೂ ಕೂಡ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕು, ಹಿರಿಯರನ್ನು ಗುರುತಿಸಬೇಕು, ಸನ್ಮಾನಿಸಬೇಕು, ಹೊಸ ಹೊಸ ಪ್ರತಿಭೆಗಳನ್ನು ಹುಡುಕಬೇಕು ಅನ್ನುವಂತಹ ಒಂದು ತುಡಿತ ಇದ್ದಂತಹ ಒಂದು ಸಾಂಸ್ಕೃತಿಕ ಮನಸ್ಸುಳ್ಳ ವ್ಯಕ್ತಿ ಅಂಬಾದಾಸ್ ಜೋಶಿಯವರು. ಅವರ ಜೊತೆ ಅನೇಕ ಸಮಾನ ಮನಸ್ಕರು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿ ಮುಖ್ಯವಾಗಿ ಹೇಳಬೇಕಂತಂದರೆ ಅವರ ಆತ್ಮೀಯರು, ಸ್ನೇಹಿತರಾದಂತಹ ಡಾಕ್ಟರ್ ಸುಭಾಷ್ ಕನ್ನೂರವರು, ಪಾಟೀಲರು, ಡಾಕ್ಟರ್ ಆನಂದ್ ಕುಲಕರ್ಣಿ, ಮಹದೇವರ ಬಿನಾಳವರು, ಅಂಬಾದಾಸರ ಅವರ ಸುತ್ತಮುತ್ತಲಿನ ಆತ್ಮೀಯ ಬಳಗ ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಅವರ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಿರುವಂಥವ್ರು ಅಂದರೆ ಮಾಧವ ಗುಡಿಯವರು, ರವಿ ಕಿತ್ತೂರು ಸರ್ ಅವರು, ಈ ರೀತಿ ಅನೇಕ ಜನ ಅವರ ಜೊತೆ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅವರೆಲ್ಲ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ಅನೇಕ ಜನ ಅವರ ಆತ್ಮೀಯರು ಕೂಡ ಇದ್ದಾರೆ. ಬನ್ನಿ ಆ ಕಾರ್ಯಕ್ರಮಕ್ಕೆ. ಜೊತೆಗೆ ಈ ಪರಿಸರ ಪ್ರೇಮಿಯಾದಂಥ ಉಮಾಶಂಕರ ಪತ್ತಾರವರ ಪರಿಸರ ಸಂರಕ್ಷಣೆಯ ಒಂದು ಝಲಕನ್ನು ನೋಡಿಕೊಂಡು ಬರೋಣ. ನಮಸ್ಕಾರ.